ಯಡಿಯೂರಿನಲ್ಲಿ ಗಂಗಾ ಅಂತ ಒಂದು ಆನೆ ಇತ್ತು. ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದಂತ ಪ್ರತಿಯೊಬ್ಬ ಭಕ್ತಾದಿಗಳು ಗಂಗಾ ಎಂಬ ಆನೆನ ನೋಡಿರ್ತಾರೆ. ಆದ್ರೆ ಇದೇ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ತಿಂಗಳಿನಲ್ಲಿ ಒಂದು ಆನೆ ಬಹಳಷ್ಟು ವಯಸ್ಸಾದಂತ ಕಾರಣ, ಅನಾರೋಗ್ಯ ಇದ್ದಂತ ಕಾರಣ, ಸೊ ಅದನ್ನ ರಿಟೈರ್ಮೆಂಟ್ ಕೊಡುವ ರೀತಿ ಅದನ್ನ ಬೇರೆ ಕಡೆ ಅಂದ್ರೆ ಪುನರ್ವತಿ ಪುನರ್ವಸತಿ ಕೇಂದ್ರಕ್ಕೆ ಅದನ್ನ ಆನೆನ ಶಿಫ್ಟ್ ಮಾಡ್ತಾರೆ. ಕಳೆದ ಎರಡು ತಿಂಗಳಿಂದ ಅನಾರೋಗ್ಯದಿಂದನೇ ಆನೆ ಕೂಡ ಬಳಲುತ್ತಿತ್ತು, ಜೊತೆಗೆ ಕಂಪ್ಲೀಟ್ ಆಗಿ ವಯಸ್ಸಾಗಿತ್ತು. ಸೊ ಹೀಗಾಗಿ ಪುನರ್ವಸತಿ ಕೇಂದ್ರದಲ್ಲಿಯೇ ನಿರಂತರ ಚಿಕಿತ್ಸೆ ನೀಡಲಾಗಿತ್ತು. ಆದ್ರೆ ಸುಮಾರು ಒಂದು ಮಧ್ಯಾಹ್ನದ ಅಷ್ಟೊತ್ತಿಗೆ ಗಂಗಾ ಆನೆ ನಮ್ಮನ್ನೆಲ್ಲ ಬಿಟ್ಟೋಗಿದೆ. ಇದು ಕೋಲಾರ ಬಳಿ ಇದ್ದಂತ ಒಂದು ಪುನರ್ವಸತಿ ಕೇಂದ್ರ. ಸೊ ಇಲ್ಲಿಗೆ ಕರ್ಕೊಂಡೋಗಿ ಶಿಫ್ಟ್ ಮಾಡಿದ್ರು. ಆದ್ರೆ ಒಂದು ನಮ್ಮ ಒಂದು ಅದ್ಭುತವಾದಂತ ಗಂಗಾ ಆನೆ ಬದುಕುಳಿಲಿಲ್ಲ. ಜಾಸ್ತಿ ಜನ ಸಿದ್ಧಲಿಂಗೇಶ್ವರ ಒಂದು ದೇವಸ್ಥಾನದಲ್ಲಿ ಯಡಿಯೂರಲ್ಲಿ ನೋಡೇ ಇರ್ತಾರೆ ಪ್ರತಿಯೊಬ್ರು ಕೂಡ. ಅದ್ಭುತವಾದಂತ ಆನೆ ಆಗಿತ್ತು. ಅಲ್ಲಿ ಬಂದಂತ ಭಕ್ತಾದಿಗಳನ್ನ ತುಂಬಾ ಚೆನ್ನಾಗಿ ಎಲ್ರೂ ಕೂಡ ಆಶೀರ್ವಾದವನ್ನ ಪಡೆದುಕೊಳ್ತಾ ಇದ್ರು ಗಂಗಾ ಆನೆ ಹತ್ರ. ತುಂಬಾನೇ ಅಟ್ರಾಕ್ಟಿವ್ ಆದಂತ ಆನೆ, ತುಂಬಾನೇ ಮುದ್ದಾಗಿತ್ತು. ಪ್ರತಿಯೊಬ್ರು ಕೂಡ ಅಲ್ಲಿ ಬಂದಂತ ಪ್ರತಿಯೊಬ್ರು ಕೂಡ ನೋಡೇ ಇರ್ತಾರೆ. ಈಗ ಎಲ್ರೂ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಗಂಗಾಳನ್ನ. ಗಂಗಾ ಅದ್ಭುತವಾದಂತ ಆನೆ ಆಗಿತ್ತು. ಅನಾರೋಗ್ಯ ಮತ್ತೆ ವಯಸ್ಸಾಗಿತ್ತು. ಸೊ ಹೀಗಾಗಿ ಆನೆ ನಮ್ಮನ್ನೆಲ್ಲ ಬಿಟ್ಟೋಗಿದೆ, ತೀರೋಗಿದೆ.